ಇನ್ನೊಂದು ಸರ್, ಮುನಿರತ್ನ ಅವರು ಎಸ್.ಎಂ. ಕೃಷ್ಣ ಮತ್ತು ಡಿ.ಕೆ. ರವಿ ಅವರ ಪ್ರತಿಮೆ ಮಾಡೋಕೆ ಅವಕಾಶ ಕೇಳಿದ್ದಾರೆ DCM ಹತ್ರ ಪತ್ರ.
DCM letter ಬರೆದಿದ್ದಾರೆ ಸರ್.
ನನಗೂ ಒಂದು ಅರ್ಜಿ ಬಂದಿದೆ, ಕೊರಂಗು ಮುನಿರತ್ನ ನಾಯ್ಡುದು ಸ್ಟ್ಯಾಚ್ಯೂ ಮಾಡೋದಕ್ಕೆ ಅನುಮತಿ ಕೊಡಿ ಅಂತೇಳಿ. ನಾನು ಅದನ್ನು DCM ಅವ್ರಿಗೆ ಮನವಿ ಮಾಡ್ತೀನಿ. ಕೊರಂಗು ಮುನಿರತ್ನ ನಾಯ್ಡುದು ಸ್ಟ್ಯಾಚ್ಯೂ ಮಾಡಿ, ಕಬ್ಬಿಣದ ಪ್ರತಿಮೆ ಮಾಡಿ ಅಂಥೇಳಿ ಮನವಿ ಬಂದಿದೆ.
ಎಲ್ಲಿ ಸರ್, ಎಲ್ಲಿ ಮಾಡ್ತೀರಿ?
ಜನ ಬಂದಿದ್ದಾರೆ ಬೆಂಗಳೂರಲ್ಲಿ ಮಾಡಿ ಅಂತ.
ಹಾಂ,
ಇವರಿಬ್ರು ಡಾನ್ ಅಲ್ವಾ?
ಇನ್ನೊಂದು ಮಾತು ಹೇಳಿದ್ದಾರೆ ಸರ್ ಮುನಿರತ್ನ ಅವರು, DKShivakumar ಅವರು ಕಾಂಗ್ರೆಸ್ ಹೈಕಮಾಂಡ್ನ ಹೆದರಿಸ್ತಾ ಇದ್ದಾರೆ ಸಾಫ್ಟ್ ಹಿಂದುತ್ವ ಮಾಡೋ ಮೂಲಕ ಅನ್ನೋದು.
ರೇಪಿಸ್ಟ್ ಬಗ್ಗೆ ನಾನೇನ್ರಿ ಮಾತಾಡ್ದಲ್ಲಿ? ವಿಧಾನಸೌಧದಲ್ಲಿ ರೇಪ್ ಮಾಡೋನ್ ಬಗ್ಗೆ ಎಲ್ಲ ಮಾತಾಡ್ಬೇಕಾ ನಾನು? ನೀವು ಅವನ ಬಗ್ಗೆ ಎಲ್ಲ ಕೇಳ್ತೀರಲ್ರಿ ಮಾಧ್ಯಮದವರು. ವಿಧಾನಸೌಧದಲ್ಲಿ ರೇಪ್ ಮಾಡಿದಾನೆ ಅಂತ ಹೇಳ್ಬಿಟ್ಟು ಜಗಜ್ಜಾಹಿರಾತೆ ಆಗಿದೆ. ಅವನು ಅದ್ರ ಬಗ್ಗೆ ಮಾತಾಡ್ರಪ್ಪ. ಹಾ, ಹೆಂಗ್ ಮಾಡ್ದ, ಏನ್ ಮಾಡ್ದ, ಅದ್ರ ಬಗ್ಗೆ ಆ ಚಾರ್ಜ್ ಶೀಟಲ್ಲಿ ಏನೇನಿದೆ ದಯವಿಟ್ಟು ಅವನ ಬಗ್ಗೆ ನೀವು ಪ್ರಚಾರ ಮಾಡ್ತೀರಾ? ಅವನು ಹೇಳಿದ್ದನ್ನೆಲ್ಲ ನಮ್ಮನ್ನು ಕೇಳ್ತೀರಾ? ಅವ ರೇಪಿಸ್ಟು, ನಾನು ಹೇಳಿದ್ದಲ್ಲ. ಅವ್ರು ಯಾರೋ ದೂರು ಕೊಟ್ಟಿರೋರು ಹೇಳ್ತಾ ಇದ್ದಾರೆ ನನ್ನ ರೇಪ್ ಮಾಡಿದ್ದಾರೆ, ವಿಧಾನಸೌಧದಲ್ಲಿ ರೇಪ್ ಆಗಿದೆ ಅಂತಾರೆ. ದೇವ್ರ ಕೆಲಸ ಮಾಡಕ್ಕೆ ಹೋದವರು ವಿಧಾನಸೌಧನ ದೇವಾಲಯ ಅಂತ ನೀವೆಲ್ಲ ಕರಿತೀರಿ, ಯಾಕೆ ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ? ಅದ್ರ ಬಗ್ಗೆ ಕೇಳ್ರಿ, ರೇಪ್ ಮಾಡಿದ್ಯಾ ಇಲ್ವಾ ಅಂತ ಕೇಳ್ರಿ. ಪ್ರಶ್ನೆ ಮಾಡಿದ್ರೆ ಯಾವ ಥರ? ಎಲ್ಲಿ ಮಾಡಿದಿರಿ? ಎಲ್ಲೂ ನೋಡ್ಲಿಲ್ಲ ನಾನು. ಚಾರ್ಜ್ ಶೀಟಲ್ಲಿ ಬಂದಿರೋದನ್ನ ಪ್ರಶ್ನೆ ಮಾಡ್ರಿ, ಏನಿದೆ ಅಂತೇಳಿ ಒಂದೊಂದು ಅಂಶನೂ ಓದಿ. ಅವನನ್ನ ವಿಧಾನಸಭೆಯಿಂದ ಬಾ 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 ಇದನ್ನ ಮಾಡಬೇಕು, ನಿಷೇಧ ಮಾಡಬೇಕು. ಆ ಕೇಸು ನಿರ್ದೋಷಿ ಅಂತ ತೀರ್ಮಾನ ಆಗಿ ಈಚೆ ಬರೋವರೆಗೂ ಅವನ ಆಚೆ ಕಳಿಸ್ಬೇಕು. ನೀವೆಲ್ಲ ಮಾಧ್ಯಮದವರು ಇದಕ್ಕೆ ಕಡಿವಾಣ ಹಾಕ್ಬೇಕು.
ಅಲ್ಲ ಸರ್, ಈಗ ಎಚ್.ಕೆ. ಪಾಟೀಲ್ ಅದು ಲೆಟರ್ ಬರ್ದಿದ್ರು ಸರ್, ಅಮಾನತ್ ಮಾಡ್ಬೇಕು ಅವ್ರನ್ನ ಸಭೆಯಿಂದ.
ಅಲ್ಲ ರೀ, ಸ್ವಲ್ಪ ಹೇಳ್ತೀನಿ ಕೇಳಿಲಿ. ವಿಧಾನಸೌಧದಲ್ಲಿ ಮಂತ್ರಿ ಕೊಠಡಿನಲ್ಲಿ ರೇಪ್ ಆಗಿದೆ, ಇದು ಅತ್ಯಾಚಾರ ಆಗಿದೆ ಅಂತ ಅಂದ್ರೆ ವಿಧಾನಸೌಧ ಏನು ಈ ಇದ್ರ ಸೆಂಟ್ರ ಅದು? ಅದ್ರ ಬಗ್ಗೆ ಮಾತಾಡ್ರಪ್ಪ, ಯಾಕೆ ಏನೇನೋ ಮಾತಾಡ್ತೀರಿ? ಅದನ್ನ ಚರ್ಚೆ ಮಾಡ್ರಪ್ಪ. ರಾಜ್ಯ ಜನ ಕೇಳ್ರಿ, ಒಕ್ಕಲಿಗರ ಮೇಲೆ ಪ್ರೀತಿ ಯಾವಾಗ ಬಂದಿದೆ ಅಂತ ಅಂದ್ರೆ ಒಕ್ಕಲಿಗರ ಮೇಲೆ ಪ್ರೀತಿ ಈಗೆಲ್ಲ ಬಂದಿರೋದು. ಅವ್ರ ತಾಯಿ ಅವ್ರ ಹೆಂಡ್ತಿನೆಲ್ಲ ಮಾಡಿದ್ನಲ್ಲ ಆವಾಗ ಯಾವ್ಯಾವ ಪದಗಳನ್ನು, ಅವಾಚ್ಯ ಪದಗಳನ್ನು ಬಳಸಿದ್ದಾರೆ, ಅದನ್ನು ಮುಚ್ಕೊಳ್ಳಿಕ್ಕೆ ಮುಖವಾಡ ಹಾಕೊಂಡು ಬಂದಿರತಕ್ಕಂಥ ಒಬ್ಬರು ರೇಪ್ ಮಾಡ್ತಕ್ಕಂಥ ಒಂದು ನಿರ್ದೋಷಿ ಅಂತ ಪ್ರೂವ್ ಮಾಡ್ಕೊಂಡು ಬರಲಿ. ಅವ್ರಿಗೆ ಗೊತ್ತಿದೆ, ಕಲೆ ಎಲ್ಲ ಗೊತ್ತಿದೆ, ಎಲ್ಲ ಮ್ಯಾನೇಜ್ ಮಾಡ್ತಾರೆ.